ನಮಸ್ಕಾರ ವೀಕ್ಷಕರೇ, PM ಕಿಸಾನ್ ಯೋಜನೆ 2000 ರೂಪಾಯಿ ಯಾರು ಕಾಯ್ತಾ ಇದಾರೆ ನೋಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲ ರೈತರಿಗೆ 2000 ರೂಪಾಯಿ ಜಮಾ ಆಗಲಿದೆ ಸದ್ಯಕ್ಕೆ ನಿಮಗೆ. ಹಾಗಾದ್ರೆ ಈ ಒಂದು PM ಕಿಸಾನ್ ಯೋಜನೆಯ 2000 ರೂಪಾಯಿ ಯಾವ ಯಾವ ರೈತರಿಗೆ ಜಮಾ ಆಗ್ತಾ ಇದೆ? ಸುಮಾರು 11 ಕೋಟಿ ರೈತರಿದ್ರಿ ಈ ಒಂದು PM ಕಿಸಾನ್ ಯೋಜನೆಯಲ್ಲಿ. 11 ಕೋಟಿಗಿಂತ ಹೆಚ್ಚಿನ ರೈತರಿದ್ರಿ. ಆದ್ರೆ 9 ಲಕ್ಷ 9 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗತ್ತೆ. ಇನ್ನು ಉಳಿದಂತಹ 2 ಕೋಟಿ ಫಲಾನುಭವಿಗಳಿಗೆ ಜಮಾ ಆಗೋದಿಲ್ಲ. ಅದರಲ್ಲಿ ನೀವು ಕೂಡ ಆಗಿರ್ಬೋದು. ಯಾಕೆ ಜಮಾ ಆಗೋದಿಲ್ಲ, ಏನ್ ಮಾಡಿದ್ರೆ ನಮಗೆ ಜಮಾ ಆಗತ್ತೆ? ಹಿಂದಿನ 17, 18 ಆಗಿರ್ರಿ, ಮತ್ತೆ ಹಿಂದಿನ 16, 15ನೇ ಕಂತಿನ ಒಟ್ಟಾರೆಯಾಗಿ ಹಿಂದೆ ಯಾವ ಕಂತುಗಳು ನಿಮ್ಗೆ ಜಮಾ ಆಗಿಲ್ಲಪ್ಪ ಅಂದ್ರೆ ಇನ್ಮೇಲಿಂದಾನು ಕೂಡ ಜಮಾ ಆಗತ್ತೆ ಡೆಫಿನೆಟ್ಲಿ. ಸೊ ಹಾಗಾದ್ರೆ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹೇಳಿದೆ. ಹಿಂದಿನ ಕಂತಿನಲ್ಲಿ ಅಂದ್ರೆ 17ನೇ ಕಂತಿನಲ್ಲಿ ಕೂಡ ಸುಮಾರು 8 ಲಕ್ಷಕ್ಕಿಂತ 8 ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿತ್ತಂತೆ. ಈ ಒಂದು ಕೆಲಸ ಮಾಡಿಲ್ಲ, ಅದಕ್ಕೋಸ್ಕರ ಇನ್ನು ಹಲವಾರು ಅಂದ್ರೆ 3 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ ಅಂತೆ. ಅದಕ್ಕೋಸ್ಕರ ನೀವು ಕೂಡ ಈ ಕಂತಿನಲ್ಲಿ ಈ ಒಂದು ತಪ್ಪು ಮಾಡಬೇಡಿ. ಕೇವಲ 10 ನಿಮಿಷದ ಕೆಲಸ ಆಗಿರತ್ತೆ. ಆ ಒಂದು ಕೆಲಸ ಮಾಡಿದ್ರೆ ಸಾಕು, ನಿಮಗೆ 2000 ರೂಪಾಯಿ ಈಗ ಅಷ್ಟೇ ಅಲ್ಲ, ಮುಂದೆ ಬರುವಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗ್ತಾ ಹೋಗುತ್ತೆ. ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ರೈತರಿಗೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ 2000 ರೂಪಾಯಿ ಅಷ್ಟೇ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತವೆ. ಸೊ ಹಾಗಾದ್ರೆ ವೀಕ್ಷಕರೇ, ಏನ್ ಕೆಲಸ ಮಾಡ್ಬೇಕು? ಕೇಂದ್ರ ಸರ್ಕಾರ ಹೇಳಿರುವಂತಹ ಅಪ್ಡೇಟ್ ಆದ್ರೂ ಏನು? ಇದು ಬರೀ ಕೇಂದ್ರ ಸರ್ಕಾರ ಹೇಳಿರುವಂತಹ ಅಪ್ಡೇಟ್ ಅಲ್ಲ, ರಾಜ್ಯ ಸರ್ಕಾರವು ಕೂಡ ಹೇಳಿದೆ. ನಮ್ಮ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣೇ ಬೈರೇಗೌಡ ಅವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಏನು ಅನ್ನುವಂಥದ್ದಾದ್ರೆ, ಆಧಾರ್ ಕಾರ್ಡ್ ಟು ಲಿಂಕ್, ಒಂದು ನಿಮ್ಮ RTA ಏನ ಆಧಾರ್ ಕಾರ್ಡ್ ಇರುತ್ತಲ್ಲ, ಅದಕ್ಕೆ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದು ಬರೀ ನಿಮಗೆ ಈ ಒಂದು PM ಕಿಸಾನ್ ಯೋಜನೆಗೋಸ್ಕರ ಅಷ್ಟೇ ಅಲ್ಲ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ ನಲ್ಲಿ ನಿಮ್ಮ ಹೆಸರ್ಲೇನೆ ಉಳಿಬೇಕಪ್ಪ, ಮತ್ತೆ ಯಾರು ಕೂಡ ನಮ್ಮ ಆಸ್ತಿ ಪಾಸ್ತಿಗಳನ್ನ ಲಪಟಾಯಿಸ್ಕೊಂಡು ಹೋಗ್ಬಾರ್ದಪ್ಪ. ಈಗಾಗ್ಲೇ ಗೊತ್ತು ನಿಮಗೆ, ನಮ್ಮ ರಾಜ್ಯ ಸರ್ಕಾರ ಯಾವ ಕೆಲಸ ಮಾಡ್ತಾ ಇದೆ ಅಂದ್ರೆ ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ತಂದು ಬಿಟ್ಟಿದೆ. ನಮ್ಮ ಆಸ್ತಿ ಪಾಸ್ತಿ, ನಮ್ಮ ಅಜ್ಜ ಅಜ್ಜಿಯರು ತಿಂದಿರುವಂತಹ ಒಂದು ಹೊಲಗದ್ದೆಗಳನ್ನ ಸರ್ಕಾರದಂತ ಹೇಳ್ಬಿಟ್ಟು, ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಅದನ್ನ ಕೊಟ್ ಬಿಡ್ಬುವಂತದ್ದು. ವಕ್ಫ್ ಬೋರ್ಡ್ ಅಂದ್ರೆ ನಿಮ್ಗೆ ಗೊತ್ತಿರುವಂತಹ ವಿಷಯ, ಏನ್ ನಾವು ಹೇಳ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ಇನ್ ಯಾರ್ದೋ ಆಸ್ತಿಗಳನ್ನ ಎಷ್ಟೋ ವರ್ಷಾನ್ಗಟ್ಲೆ, ಒಂದು ಶತಮಾನ, ವರ್ಷಾನ್ಗಟ್ಲೆ ಅಷ್ಟೇ ಅಲ್ಲ, ವರ್ಷ ಶತಮಾನ, ನೂರು ನೂರು ವರ್ಷಗಳಷ್ಟೇ ತಿಂದಿರ್ತಾರೆ. ಆ ಒಂದು ಭೂಮಿಯಲ್ಲಿ ಅನ್ನವನ್ನ ಉಂಡಿರ್ತಾರೆ. ಅಂತಹ ಒಂದು ಭೂಮಿಯನ್ನ ಕೂಡ ಲಪ್ಟಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಈಗ ವಕ್ಫ್ ಬೋರ್ಡ್ ಅಂತ ಹೆಸರು ಹೇಳ್ಬಿಟ್ಟು. ಅದಕ್ಕೇನೋ ಬೇಡ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಇದ್ರು ಸಹಿತ ಅದು ವಕ್ಫ್ ಅಂತ ಹೇಳ್ಬಿಟ್ಟು ಆನ್ಲೈನ್ ನಲ್ಲಿ ಸಿಗ್ತಾ ಇದೆ. ನಿಮ್ಮ ಏನು ಡಾಕ್ಯುಮೆಂಟ್ಸ್ ಇರ್ತಾವಲ್ಲ, ಅದು ಆನ್ಲೈನ್ ನಲ್ಲಿ ಚೆಕ್ ಮಾಡಿದ್ರೆ ಸಾಕು, ವಕ್ಫ್ ಅಂತ ಬರ್ತಾ ಇದೆ ಆ ಒಂದು ಸರ್ವೆಗಳು. ಸೊ ಈ ರೀತಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಲಿಲ್ಲ ಅಂದ್ರೆ ಮುಗಿದೋಯ್ತು, ನಿಮ್ಮ ಆಸ್ತಿ ಪಾಸ್ತಿಗಳು ಎಲ್ಲ ಹೋದ ಹಾಗೇನೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರಿಗೂ ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ಗೆ ನಿಮ್ಮ ಪಹಣಿಯನ್ನ ಆದಷ್ಟು ಲಿಂಕ್ ಮಾಡಿಸ್ಕೊಳ್ಳಿ. ಸರ್ಕಾರ ಹೇಳಿದೆ ಒಂದ್ ಕಡೆ, ಆದ್ರೆ ನಾನು ನಿಮಗೆ ಒತ್ತಿ ಹೇಳ್ತಾ ಇದ್ದೀನಿ, ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ ನಾನು. ಆಧಾರ್ ಕಾರ್ಡ್ಗೆ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳಿ ದಯಮಾಡಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲಿ ಹೋಗಿ ಲಿಂಕ್ ಮಾಡಿಸ್ಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಯಾರ್ಯಾರು ಇದುವರೆಗೂ ಕೂಡ ಮಾಡಿಸ್ಕೊಂಡಿಲ್ಲ, PM ಕಿಸಾನ್ ಯೋಜನೆ ಬಿಡಿ, ಈ ಕಡೆ ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ಸೌಲಭ್ಯಗಳು, ರೈತರಿಗೆ ಸೌಲಭ್ಯಗಳು ಏನ್ ಸಿಗ್ತಾವಲ್ಲ ಅದನ್ನೆಲ್ಲಾನು ಕೂಡ ಹೊರತುಪಡಿಸಿ ನಿಮ್ಮ ಆಸ್ತಿಗೋಸ್ಕರನಾದ್ರೂ ಪಹಣಿಗೆ ಲಿಂಕ್ ಮಾಡಿಸ್ಕೊಳ್ಳೇಬೇಕು ನೀವು. ಒಂದಕ್ಕೊಂದು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಅಟ್ಯಾಚ್ ಇದ್ರು ಸಹಿತ ಈಗ ವಕ್ಫ್ ಬೋರ್ಡ್ ಅಂತ ಬಂದ್ಬಿಟ್ರೆ ಮುಗಿದೋಯ್ತು. ಆ ಒಂದು ಆಸ್ತಿಗಳನ್ನ ಕಪಳಿಸ್ಕೊಂಡು ಹೋಗ್ತಾ ಇರುವಂತದ್ದು, ಲಪ್ಟಾಯಿಸ್ಕೊಂಡು ಹೋಗ್ತಾ ಇರುವಂತದ್ದು ವಕ್ಫ್ ಬೋರ್ಡ್. ಈಗ ಅಂತದ್ರಲ್ಲಿ ನಿಮ್ಮ ಆಸ್ತಿಗಳನ್ನ ಬಿಡ್ತಾರಾ? ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಶುದ್ಧ ಇಟ್ಕೋಬೇಕಾಗತ್ತೆ. ಸೊ ಅವಾಗ ಏನಾದ್ರೂ ನಾವು ಸ್ಟ್ರಾಂಗ್ ಆಗಿ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂದ್ರೆ ಅಷ್ಟೂ ಇರ್ಲಿಲ್ಲ ಅಂದ್ರೆ ನೀವು 100% ಇದ್ದಾಗ್ಲೇನೆ ಇವರು 50%ಗೆ ಸಮಾನ ನೀವು. ಅಂತದ್ರಲ್ಲಿ ನಿಮ್ಗೆ ಅಲ್ಲಿ ಏನಾದ್ರೂ ಒಂದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರ್ಲಿಲ್ಲ ಅಂದ್ರೆ ಹೋಯ್ತಂತಾನೆ ಹೇಳ್ಬೋದು ನೋಡಿ. ಸೊ ಆ ರೀತಿ ಈಗ ಆಗ್ತಾ ಇರುವಂತದ್ದು. ಖುದ್ದಾಗಿ ರಾಜ್ಯ ಸರ್ಕಾರವೇ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅಂದ ಬಳಿಕ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಉಳ್ಕೊಳ್ಳಿಕ್ ನೀವು ಟ್ರೈ ಮಾಡ್ಕೊಳ್ಳೇಬೇಕು. ಸೊ ಆಧಾರ್ ಕಾರ್ಡ್ ಅನ್ನ ಪಹಣಿಗೆ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಸೊ ನೀವ್ ಏನ್ ಮಾಡ್ಬೇಕು, ನಿಮ್ಮ ಗ್ರಾಮ ಪಂಚಾಯತಿ ಇರತ್ತಲ್ಲ, ಸೊ ಅಲ್ಲಿ ಹೋಗ್ಬೇಕಾಗತ್ತೆ. ಅಲ್ಲಿ ಹೋಗಿ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಪಹಣಿ ಒಯ್ಯಿರಿ, ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ, ಒಂದು ಫೋಟೋ ಕಾಪಿಯನ್ನ ತೆಗೆದುಕೊಂಡು ಹೋಗಿ, ಮೊಬೈಲ್ ನಂಬರ್ ಅನ್ನ ತೆಗೆದುಕೊಂಡು ಹೋಗಿ, ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಸೊ ಇಷ್ಟು ಹೋದ್ರೆ ನೀವು ಲಿಂಕ್ ಮಾಡ್ಸ್ಕೊಂಡು ಕೊಡ್ತಾರೆ, ಅವಾಗ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ನಿಮಗೆ ಈ ಒಂದು ಆಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ತವೆ, ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಲಿಂಕ್ ಮಾಡಿಸ್ಕೊಳ್ಳಿಲ್ಲಪ್ಪ ಕಾರಣಕ್ಕಾಗಿ ಒಂದಕ್ಕೊಂದು ಬೇರೆದವನು ಆಸ್ತಿ ಪಾಸ್ತಿಗಳನ್ನ ಲಪಟಾಯಿಸ್ಕೊಂಡು ಹೋಗ್ತಾರೆ. ಸೊ ಅವರ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಂಡ್ ಬಿಡ್ತಾರೆ. ಸೊ ಅವಾಗ ಏನಾಗತ್ತೆ, ನಿಮ್ಗೆ ಬರ್ತಕ್ಕಂತಹ ಎಲ್ಲ ಹಣಗಳು ಅವ್ರಿಗೆ ಹೋಗುತ್ತೆ, ಮತ್ತೆ ನಿಮ್ಮ ಆಸ್ತಿ ಪಾಸ್ತಿ ಕೊನೆಯದಾಗಿ ಅದು ಕೂಡ ಹೋಗ್ಬಿಡತ್ತೆ. ಅದಕ್ಕೆ ಹೀಗಾಗಿ ಈ ರೀತಿ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲಾಗಿದ್ದಾವೆ. ಮತ್ತೆ ನಿಮ್ಮ ಆಸ್ತಿಗೆ ನೀವೇ ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ, ಸಿಕ್ಕಾಪಟ್ಟೆ ದುಡ್ಡನ್ನ ಹಾಕ್ಬೇಕಾಗತ್ತೆ ನಿಮ್ಮ ಆಸ್ತಿಗೆನೆ. ಅದಕ್ಕೋಸ್ಕರ ಇದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗ್ಬೋದು, ಆದ್ರೆ ನಿಮ್ಮ ಜೀವನದ ಪ್ರಶ್ನೆ ಆಗಿರತ್ತೆ. ಇವನೇನಪ್ಪ ಅವತ್ತಿ ಅವತ್ತಿ ಅದನ್ನೇ ಹೇಳ್ತಾ ಇದ್ದಾನಂತ ಅನ್ಕೊಳ್ಬೋದು. ಅನ್ಕೊಳ್ಳೋರು ಅನ್ಕೊಳ್ಳಿ, ಏನ್ ಫರ್ಕ್ ಬೀಳೋದಿಲ್ಲ. ಯಾಕಂದ್ರೆ ಆದಷ್ಟು ಜನರಿಗೆ ಇನ್ಫಾರ್ಮೇಶನ್ ಮುಟ್ಟಬೇಕು ಕ್ಲಿಯರ್ ಆಗಿ ಅನ್ನುವಂತಹ ಒಂದು ಥಿಯರಿ ಇಟ್ಕೊಂಡು ನಾನು ವಿಡಿಯೋವನ್ನ ಒಂದ್ ಸ್ವಲ್ಪ ಲಾಂಗ್ ಆದ್ರೂ ಆಗ್ಲಿ, ಆದ್ರೆ ಕ್ಲಿಯರ್ ಆಗಿ ತಿಳಿಬೇಕಂತ ಹೇಳ್ಬಿಟ್ಟು ಮತ್ತೊಂದ್ಸರಿ ಮತ್ತೊಂದ್ಸರಿ ನಾನು ಹೇಳ್ತಾ ಇರ್ತೀನಿ. ಯಾಕಂದ್ರೆ ಇದು ರೈತರ ಜೀವನ ಪ್ರಶ್ನೆ ಆಗಿರುತ್ತೆ. ಸೊ ರೈತರು ಯಾರ ಆಸ್ತಿ ಪಾಸ್ತಿ ಲಪ್ಟಾಯಿಸ್ಕೊಂಡು ಹೋಗಿರ್ತಾರೆ ನೋಡಿ, ಸೊ ಅವರಿಗೆ ಈ ಒಂದು ಮಾಹಿತಿ ಅರ್ಥ ಆಗತ್ತೆ ಖಂಡಿತವಾಗ್ಲೂ ಕೂಡ. ಇವ್ರು ಹೇಳ್ತಾ ಇದ್ರಪ್ಪ ನಿಜವಾಗ್ಲೂ, ಸೊ ನಮ್ದು ಕೂಡ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಸುಮ್ನೆ ಕೋರ್ಟ್ ಕಚೇರಿ ಅಂತ ಅಲ್ದಾಡ್ತೀರಿ. ಸೊ ನಿಮ್ಮ ಹಣವನ್ನ ಖರ್ಚು ವೆಚ್ಚನ ಮಾಡ್ತೀರಿ. ಸೊ ಅಲ್ಲಿ ವರ್ಷದಲ್ಲಿ ದುಡಿಯೋದೇನಿದೆ ಇಲ್ಲಿ ಒಂದು ದಿನದಲ್ಲಿ ಹಾಕ್ಬಿಡ್ತೀರಿ. ಸೊ ಅದಕ್ಕೋಸ್ಕರ ಬೇಡ ಇದೆಲ್ಲ. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿ. ವಕ್ಫ್ ಬೋರ್ಡ್ ಅಂತ ಒಂದ್ಸಾರಿ ಬಂತಂದ್ರೆ ಅದನ್ನ ಲಪ್ಟಾಯಿಸ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇದೆಲ್ಲಾನು ಕೂಡ ಬೇಡ, ಎಚ್ಚರಿಕೆಯಿಂದಿರಿ ಅಷ್ಟೇ ನಾನು ಹೇಳ್ತಕ್ಕಂಥದ್ದು. ಇಷ್ಟ ಆದ್ರೆ ಇನ್ನು PM ಕಿಸಾನ್ ಯೋಜನೆ ನಿಮಗೆ ಖಂಡಿತವಾಗ್ಲೂ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸದ್ಯದಲ್ಲಿ ನಿಮಗೆ ಜಮಾ ಆಗಲಿದೆ ಈ ಒಂದು ಜನವರಿ ಮತ್ತು ಫೆಬ್ರವರಿ ನಡುವು.
ಜನವರಿ ಎಂಡ್ಗೆ ಬಿಡುಗಡೆ ಆಗಿದ್ರೆ ಇನ್ನೊಂದು 5-6 ದಿನಗಳ ನಂತರ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ ಸುಮಾರು. ಸೊ ಜಮಾ ಆದ್ರೆ ಆಗ್ಲಿಕ್ಕೆ ಪ್ರಾರಂಭವಾದ್ರೆ ಒಂದು 4-5 ದಿನಗಳಲ್ಲಿ ಸುಮಾರು 11 ಕೋಟಿ ಫಲಾನುಭವಿಗಳಿಗೆ ಜಮಾ ಆಗಿ ಬಿಡುತ್ತೆ. ಆದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇರ್ಬೇಕು ಮಾತ್ರ, ಮತ್ತೇನು ಬೇಡ ಅವರಿಗೆ. ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೆ ಸಾಕು, ಡೆಫಿನೆಟ್ಲಿ ನಿಮಗೆ ಹಣ ಜಮಾ ಆಗುತ್ತೆ. PM ಕಿಸಾನ್ ಯೋಜನೆದು ವಾರ್ಷಿಕವಾಗಿ ನಿಮಗೆ 6,000 ಹಣ ಜಮಾ ಆಗುತ್ತೆ. 4 ತಿಂಗಳಿಗೊಮ್ಮೆ 2,000 ಹಣ ಜಮಾ ಆಗತ್ತಂತೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸುಮಾರು 20,000 ಕೋಟಿಗಿಂತ ಹೆಚ್ಚಿನ ಹಣ ಈ ಒಂದು ಒಂದು ಕಂತಿನ ಹಣಕ್ಕಾಗಿ ಆ ಸರ್ಕಾರ ರಿಲೀಸ್ ಮಾಡುತ್ತೆ. ಸುಮಾರು ಎಷ್ಟು 20,000ಕ್ಕಿಂತ ಹೆಚ್ಚಿನ ಹಣ, 20,000 ಕೋಟಿಕ್ಕಿಂತ ಹೆಚ್ಚಿನ ಹಣ ಈ ಒಂದು ಫಂಡ್ ರಿಲೀಸ್ ಆಗಲಿದೆ. ಸೊ ಇಷ್ಟು ರಿಲೀಸ್ ಆಗಿ ಒಂದು ಬಟನ್ ಒತ್ತಿದ್ರೆ ಸಾಕು, ಪ್ರತಿಯೊಬ್ಬರ ರೈತರ ಖಾತೆಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿ ಪ್ರತಿಯೊಬ್ಬರಿಗೂ ಕೂಡ ಕ್ಲಿಯರ್ ಆಗಿ ಜಮಾ ಆಗ್ತಕ್ಕಂತಹ ಏಕೈಕ ಒಂದು ಬೆಸ್ಟ್ ಸ್ಕೀಮ್ ಅಂತಾನೆ ಹೇಳ್ಬೋದು. ಸೊ ಡೈರೆಕ್ಟ್ ಆಗಿ DBT ಮುಖಾಂತರ ಜಮಾ ಮಾಡುವಂತಹ ಸ್ಕೀಮ್ ಇದನ್ನ ನೋಡಿ ಉಳಿದಂತಹ ಸ್ಕೀಮ್ಸ್ ಗಳನ್ನ ಮಾಡಿರ್ತಕ್ಕಂಥದ್ದು, ಬೇರೆ ಬೇರೆ ಯೋಜನೆಗಳನ್ನ ತರ್ತಕ್ಕಂತಹ ಒಂದು ಮೊಟ್ಟ ಮೊದಲ ಬಾರಿಗೆ ಬಂದಿದೆ ಅಂತ ಹೇಳ್ಬೋದು ನೋಡಿ ಒಟ್ಟಾರೆಯಾಗಿ. ಸೊ ನೋಡಿ, ಇದ್ರ ಬೆಟ್ಟ ಬೇರೆ ಬೇರೆ ಯಾವುದೇ ಯೋಜನೆಗಳಲ್ಲಿ ನಿಮ್ಗೆ ಕ್ವಶನ್ಸ್ ಗಳು ಇದ್ರೆ, ಕ್ವಶನ್ಸ್ ಏನೇ ಕೇಳೋದಾಗಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು. ಆದ್ರೆ ನಮ್ಮ Instagram ಐಡಿಗೆ ಫಾಲೋ ಮಾಡಿರ್ಬೇಕು. ನಮ್ಮ Instagram ನ ಬಯೋದಲ್ಲಿ ಒಂದು ಗ್ರೂಪ್ ಇದೆ. ಸೊ ಮುಖ್ಯವಾಗಿ ಇದನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಗ್ರೂಪ್ ಇದೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಗಳಲ್ಲಿ ನೀವು ಕೂಡ ಒಬ್ಬರಾಗ್ತೀರಿ. ಆ ಒಂದು ಗ್ರೂಪ್ಗೆ ಜಾಯಿನ್ ಆಗಿ ಪ್ರತಿನಿತ್ಯ ಬರುವಂತಹ ಎಲ್ಲ ಅಪ್ಡೇಟ್ಸ್ ಗಳನ್ನ ನಾನು ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು, ಹೆಚ್ಚಿನ ಮಾಹಿತಿಯನ್ನ ಕೂಡ ಅರ್ಥ ಮಾಡ್ಕೊಂಡು ನಿಮ್ಮ ಕೆಲಸವನ್ನ ನೀವು ಮಾಡ್ಕೊಳ್ಬಹುದು. ನೋಡಿ, ನಾನು ತಿಳಿಸ್ಕೊಡ್ಬೇಕಾಗಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಲಾಂಗ್ ಆಗಿದ್ರೆ ಕ್ಷಮಿಸಿ, ಆದ್ರೆ ನಾನು ಆದಷ್ಟು ಕ್ಲಿಯರ್ ಆಗಿ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ತಿಳಿಸಿದೀನಿ ಕೂಡ. ನೀವು ಬೈದ್ರೆ ಬೈರಿ ನಡೆಯುತ್ತೆ. ಆದ್ರೆ ಇಷ್ಟ ಅಪ್ಡೇಟ್ ಸಿಕ್ಕಿದೆ ಆದ್ರೆ ನಿಮ್ಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.